ಈ ವಿಡಿಯೋದಲ್ಲಿ ನಾನು ಏಳನೇ ತರಗತಿ ಗಣಿತ ಅಧ್ಯಾಯ ಒಂದು ಪೂರ್ಣಾಂಕಗಳು ಅಭ್ಯಾಸ ಒಂದು ಪಾಯಿಂಟ್ ಮೂರನ್ನ ಚರ್ಚಿಸಲಿದ್ದೇನೆ. ಅಭ್ಯಾಸಕ್ಕೆ ಹೋಗುವ ಪೂರ್ವದಲ್ಲಿ ಸ್ವಲ್ಪ ಮಾಹಿತಿಯನ್ನು ನೋಡ್ಬಿಡ್ರಿ. ಇದು ಭಾಗಾಕಾರಕ್ಕೆ ಸಂಬಂಧಪಟ್ಟಂತ ಲೆಕ್ಕಗಳು ಬರ್ತಾವೆ ಇಲ್ಲಿ. ಭಾಗಾಕಾರ, ಪೂರ್ಣಾಂಕಗಳ ಭಾಗಾಕಾರ, ಪೂರ್ಣಾಂಕಗಳ ಭಾಗಾಕಾರ. ಯಾವುದೇ ಪೂರ್ಣಾಂಕ ಎಗೆ ಗುಣಲಕ್ಷಣಗಳು. ಒಂದನೇ ಗುಣಲಕ್ಷಣ ಏನಂತೀವಿ? ಎ ಅನ್ನ ಒಂದರಿಂದ ಭಾಗಾಕಾರ ಮಾಡಿದ್ರ ಏನೇ ಬರುತ್ತ. ಎರಡನೇ ಗುಣಲಕ್ಷಣ, ಎ ಅನ್ನ ಎದಿಂದ ಭಾಗಾಕಾರ ಮಾಡಿದ್ರೆ ಏನ್ ಬರುತ್ತ? ಯಾವುದೇ ಪೂರ್ಣಾಂಕ ಎ ಅನ್ನ ಎದಿಂದ ಭಾಗಾಕಾರ ಮಾಡಿದ್ರ ಒಂದು ಬರುತ್ತ. ಇನ್ನ ಸೊನ್ನೆ ಭಾಗಾಕಾರ ಎ ಮಾಡಿದಾಗ, ಸೊನ್ನೆ ಭಾಗಾಕಾರ ಎ ಮಾಡಿದಾಗ ಸೊನ್ನೆ ಬರುತ್ತ. ಸರಿಯಾಗಿ ನೆನ್ಪಿಟ್ಕೊಳ್ರಿ, ಸೊನ್ನೆ ಭಾಗಾಕಾರ ಎ, ಇದು ಎ, ಇಲ್ಲಿ ಸೊನ್ನೆ, ಅಂಶದೊಳಗ ಸೊನ್ನೆ ಇರ್ಬೇಕು, ಛೇದದೊಳಗ ಎ ಇರ್ಬೇಕು, ಅಂದಾಗ ಇದು ಸೊನ್ನೆ ಆಗಿರುತ್ತ. ಮತ್ತಿಲ್ಲಿ A not equal to zero, zero ಆಗಿತ್ತಂದ್ರ indeterminate form ಅಂತ ಬರುತ್ತ. ಅದನ್ನ ಮುಂದೆ ಹೈಯರ್ ಕ್ಲಾಸ್ನಾಗ ಓದ್ತೀರಿ, ಅದಕ್ಕ ಇದನ್ನ ನೆನ್ಪಿಟ್ಕೊಳ್ಳಿ ಇಷ್ಟ. ಶೂನ್ಯವಲ್ಲದ ಸಂಖ್ಯೆ ಎ ಇದ್ದಾಗ ಶೂನ್ಯ divide by A is equal to ಶೂನ್ಯ ಆಗಿರುತ್ತ. ಇದು ಒಂದ್ ಪ್ರಾಪರ್ಟಿ. ಇವನಿಷ್ಟು ನೆನ್ಪಿಟ್ಕೋರಿ. ಪ್ರಾಬ್ಲಮ್ಸ್ ಇಷ್ಟರ ಮೇಲೆ ಕೇಳ್ಯಾರ ಅವರು. ನೋಡಿ ಏನ್ ಕೇಳ್ಯಾರ, ಮುಂದಿನವುಗಳ ಮೌಲ್ಯವನ್ನ ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಎ ಏನು, ಮೈನಸ್ ಮೂವತ್ತು ಭಾಗಾಕಾರ ಹತ್ತು ಇದೆ. ನೋಡಿ ಸಿಂಪಲ್ ಇದೆ. ಒಂದ್ ರೂಲ್ ಏನಂದ್ರ, ಋಣ ಚಿಹ್ನೆಯನ್ನ ಋಣ ಚಿಹ್ನೆಯನ್ನ ಧನ ಚಿಹ್ನೆಯಿಂದ ಭಾಗಾಕಾರ ಮಾಡ್ಬೇಕಂದ್ರ ಪೂರ್ಣ ಸಂಖ್ಯೆಗಳನ್ನ ಹೆಂಗ್ ಭಾಗಾಕಾರ ಮಾಡ್ತೀವಿ ಅದೇ ರೀತಿ ಭಾಗಾಕಾರ ಮಾಡಿ ಭಾಗಲಬ್ಧದೊಳಗ ಋಣ ಚಿಹ್ನೆಯನ್ನು ಇಡಬೇಕು ಅನ್ನೋದು. ಅಂದ್ರ ಇದೇನಾಯ್ತು, ಮೈನಸ್ ಮೂವತ್ತು ಡಿವೈಡ್ ಬೈ ಹತ್ತು. ಈ ಸೊನ್ನೆ ಈ ಸೊನ್ನೆ ಹೊತ್ತು ಈಸಿಯಾಗಿ ನೀವು ಮೂರು ಅಂತ ಬರಿತೀರಿ. ಇದನ್ನ ಹತ್ತು ಭಾಗಾಕಾರ ಮೂವತ್ತು ಈ ತರ ಬರ್ಕೊಂಡು ಹತ್ತ ಮೂರ್ಲೆ ಮೂವತ್ತು ಇದೇ ರೀತಿ ಭಾಗಾಕಾರ ಮಾಡಿ ಚಿಹ್ನೆಯನ್ನು ಮಾತ್ರ ಋಣ ಚಿಹ್ನೆಯನ್ನ ಭಾಗಲಬ್ಧದೊಳಗೆ ಇಡ್ಬೇಕು ಅಂತ ರೂಲ್ ಇದೆ. ಸರಿನಾ? ಸಿಂಪಲ್ ಇದೆ. ನೆಕ್ಸ್ಟ್ ಅದೇ ರೀತಿ ಬಿ ಐವತ್ತು ಭಾಗಾಕಾರ ಮೈನಸ್ ಐದು. ಇಲ್ಲೇ ಛೇದದೊಳಗ ಮೈನಸ್ ಚಿಹ್ನೆ ಇತ್ತಂದ್ರ ಅದನ್ನ ಅಂಶಗಳು ಬರ್ಕೋಬೇಕು ಅಂತ ಇದು ಒಂದು ನಿಯಮ. ಸರಿನಾ? ಈಗ ಇದು ಐದ ಒಂದ್ಲೆ ಐದ ಹತ್ಲೆ ಮೈನಸ್ ಹತ್ತು ಬರುತ್ತಾ. ಇದನ್ನ ಹೆಂಗ್ ಬರ್ತೀವಿ ನಾವು? ಐವತ್ತು ಭಾಗಾಕಾರ ಪೂರ್ಣ ಸಂಖ್ಯೆಗಳಂತೆ ಭಾಗಾಕಾರ ಮಾಡ್ಬೇಕು. ಐದ ಒಂದ್ಲೆ ಐದು, ಐದರೊಳಗ ಐದು ಹೋದ್ರ ಸೊನ್ನೆ, ಐದನ್ನ ಇಳ್ ಇಲ್ಲಿ ಸೊನ್ನೆಯನ್ನ ಇಳಿಸ್ಕೊಂತೀರಿ. ಸೊನ್ನೆಯಿಂದ ಐದರ ಗುಂಪು ಮಾಡಕ್ ಆಗಂಗಿಲ್ಲ, ಆದ್ರಿಂದ ಇಲ್ಲಿ ಸೊನ್ನೆ ಕೊಟ್ಬಿಡ್ತೀರಿ. ಇದು ಚಿಹ್ನೆ ಮೈನಸ್ ಇರೋದ್ರಿಂದ ಭಾಗಲಬ್ಧದೊಳಗ ಮೈನಸ್ ಚಿಹ್ನೆಯನ್ನ ಇಡ್ತೀರಿ. ನೆಕ್ಸ್ಟ್ ಸಿ ನೋಡಿ, ಮೈನಸ್ ಮೂವತ್ತಾರು ಭಾಗಾಕಾರ ಮೈನಸ್ ಒಂಬತ್ತು. ಮೂವತ್ತಾರು ಡಿವೈಡ್ ಬೈ ಒಂಬತ್ತು ಅಂತ ಬರ್ತೀವಿ. ಒಂಬತ್ತೊಂದ್ಲೆ ಒಂಬತ್ ನಾಲ್ಕಲೆ ನೋಡ್ರಿ, ಉತ್ತರ ನಾಲ್ಕು ಬರುತ್ತೆ. ಇನ್ನು ಡಿ ಮೈನಸ್ ನಲ್ವತ್ತೊಂಬತ್ತು ಭಾಗಾಕಾರ ನಲ್ವತ್ತೊಂಬತ್ತಿದೆ. ಇದನ್ನ ಹೆಂಗ್ ಬರ್ತೀವಿ? ಮೈನಸ್ ನಲ್ವತ್ತೊಂಬತ್ತು ಡಿವೈಡ್ ಬೈ ನಲ್ವತ್ತೊಂಬತ್ತು, ನಲ್ವತ್ತೊಂಬತ್ತು ಒಂದ್ಲೆ ನಲ್ವತ್ತೊಂಬತ್ತು ಒಂದ್ಲೆ ಅಂದ್ರ ಮೈನಸ್ ಒಂದು. ಇದು ಇದು ಕ್ಯಾನ್ಸಲ್ ಆಗಿ ಮೈನಸ್ ಒಂದು ಉಳಿಯುತ್ತ. ಡಿ ಆಯ್ತು. ಈ ನೋಡಿ, ಹದಿಮೂರು ಭಾಗಾಕಾರ ದೀರ್ಘಾವರಣ ಮೈನಸ್ ಎರಡು ಪ್ಲಸ್ ಒಂದು. ನೋಡ್ರಿ, ಹದಿಮೂರು ಭಾಗಾಕಾರ, ಇದನ್ನ ಫಸ್ಟ್ಗೆ ಸಿಂಪ್ಲಿಫಿಕೇಶನ್ ಮಾಡ್ಕೋಬೇಕು. ಇದೇ ಅನ್ಸ್ತು ಮೈನಸ್ ಎರಡು ಪ್ಲಸ್ ಒಂದ್ ಆಗುತ್ತಾ. ಹದಿಮೂರು ಭಾಗಾಕಾರ ಮೈನಸ್ ಒಂದ್ ಆಯ್ತು. ಇದು ಹದಿಮೂರು ಡಿವೈಡ್ ಬೈ ಮೈನಸ್ ಒಂದು ಇತ್ತಂದ್ರ ಇದನ್ನೇನು ಮೈನಸ್ ಹದಿಮೂರು ಬೈ ಬೈ ಒಂದು ಅಂತ ಬರಿತೀವಿ. Is equal to ಇದು ಮೈನಸ್ ಹದಿಮೂರು. ಈಗ ನಾ ಮೊದ್ಲಿಗೆ ಹೇಳಿದ್ ನಿಮ್ಗ, ಸೊನ್ನೆ ಭಾಗಾಕಾರ ಹನ್ನೆರಡು, ಸೊನ್ನೆ ಸೊನ್ನೆ ಅಂಶದೊಳಗಿದ್ದು ಭಾಗಾಕಾರ ಮಾಡ್ಬೇಕಾಗಿತ್ತಂದ್ರ ಅದ್ರ ಉತ್ತರ ಏನ್ ಬಂದಿರುತ್ತೆ? ಯಾವಾಗಲೂ ಸೊನ್ನೆ ಬಂದಿರುತ್ತೆ. ಅದಕ್ಕೆ ಜೀರೋ ಡಿವೈಡ್ ಬೈ ಎ ಅಂತ ತೋರಿಸಿದ್ನಲ್ಲ, ಈ ಪ್ರಾಪರ್ಟಿ.
ನೆಕ್ಸ್ಟ್ ಜಿ ನೋಡಿ, ಮೈನಸ್ ಮೂವತ್ತೊಂದು ಭಾಗಾಕಾರ ದೀರ್ಘಾವರಣ ಮೈನಸ್ ಮೂವತ್ತು ಪ್ಲಸ್ ಮೈನಸ್ ಒಂದು. ಬ್ರಾಕೆಟ್ ದೊಳಗಿರೋದನ್ನ ಸಿಂಪ್ಲಿಫಿಕೇಶನ್ ಮಾಡ್ಕೊಂಡ್ಬಿಡ್ತೀವಿ, ಯಾಕಂದ್ರೆ ಬೋಡೋಮಾಸ್ ಪದ್ಧತಿ. ಮೈನಸ್ ಮೂವತ್ತು ಪ್ಲಸ್ ಆಫ್ ಮೈನಸ್ ಒನ್ ಅಂತಂದ್ರೆ ಮೈನಸ್ ಒಂದು. ಇದೇನಾಯ್ತು? ಮೈನಸ್ ಮೂವತ್ತೊಂದು ಭಾಗಾಕಾರ ಮೈನಸ್ ಮೂವತ್ತೊಂದು ಆಯ್ತು. ಮೈನಸ್ ಮೂವತ್ತೊಂದು ಡಿವೈಡ್ ಬೈ ಮೈನಸ್ ಮೂವತ್ತೊಂದು, ಈ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತಾ, ಉಳಿದಿರೋದು ಪ್ಲಸ್ ಒಂದು. ಇನ್ನು ಎಚ್ ಎಚ್ ನೋಡಿ, ಮೈನಸ್ ಮೂವತ್ತಾರು ಮೈನಸ್ ಮೂವತ್ತಾರು ಡಿವೈಡ್ ಬೈ ಹನ್ನೆರಡು ಡಿವೈಡ್ ಬೈ ಮೂರು ಇದೆ, ಸರಿನಾ? ಮೈನಸ್ ಮೂವತ್ತಾರು ಡಿವೈಡ್ ಬೈ ಹನ್ನೆರಡು ಡಿವೈಡೆಡ್ ಬೈ ಹನ್ನೆರಡು ನೋಡ್ರಿ, ಡಿವೈಡ್ ಬೈ ಮೂರು ಹಂಗ ಇಡ್ತೀನಿ. ಮೂರ ಒಂದ್ಲೆ ಹನ್ನೆರಡು ಒಂದ್ಲೆ ಹನ್ನೆರಡ ಮೂರ್ಲೆ, ಇದು ಮೈನಸ್ ಮೂರು ಆಯ್ತು. This implies minus ಮೂರು ಡಿವೈಡ್ ಬೈ ಮೂರು ಅಂದ್ರ ಮೈನಸ್ ಒಂದು, ಇದ್ರ ಉತ್ತರ ಆಯ್ತು. ಈಗ ಐ ದೀರ್ಘಾವರಣ big bracket minus six plus five divide by minus ಎರಡು ಪ್ಲಸ್ ಒಂದು. ನೋಡ್ರಿ, ಮೈನಸ್ ಮೈನಸ್ ಆರು ಪ್ಲಸ್ ಒಂದು ಅಂತಂದ್ರ ಮೈನಸ್ ಒಂದು, ಇದನ್ನ ಮೈನಸ್ ಆರು ಪ್ಲಸ್ ಒಂದು ಅಂತ ಬರಿತೀವಿ. ಡಿವೈಡ್ ಬೈ ಮೈನಸ್ ಎರಡು, ಇದನ್ನ ಹೆಂಗ್ ಮೈನಸ್ ಎರಡು ಪ್ಲಸ್ ಒಂದು ಅಂತ ಬರಿತೀವಿ. ಮೈನಸ್ ಆರರೊಳಗ ಐದು ಹೋದ್ರ ಮೈನಸ್ ಆರರೊಳಗ ಐದು ಹೋದ್ರ ಮೈನಸ್ ಒಂದು ಭಾಗಾಕಾರ ಮೈನಸ್ ಒಂದು ಅಂದ್ರ minus one divide by minus one ಅಂತ ಏನು, ಈ ಮೈನಸ್ ಈ ಮೈನಸ್ ಗೆಟ್ ಕ್ಯಾನ್ಸಲ್, ಒಂದು.
ನೆಕ್ಸ್ಟ್ ಎರಡನೇದು ನೋಡ್ರಿ, ಮುಂದೆ ನೀಡಿರುವ ಪ್ರತಿ ಎ ಬಿ ಮತ್ತು ಸಿ ಗೆ ಸಿ ಬೆಲೆಗೆ A divide by B plus C is not equal to A divide by B plus A divide by C ಎಂಬುದನ್ನ ಪರೀಕ್ಷಿಸಿ ಅಂತ ಹೇಳ್ಯಾರ. ಎ ನೋಡೋಣ, ಎ ಡಿವೈಡ್ ಬೈ ಎದ್ದು ಎ ಡಿವೈಡ್ ಬೈ, ಈಗ ಎಲ್ ಎಚ್ ಎಸ್ ಪಾರ್ಟ್ ತಗೊಳ್ಳೋಣ ಫಸ್ಟ್ಗೆ. ಇದು L H S, A divide by B plus C value substitute ಮಾಡ್ತೀನಿ. ಎ ಅಂದ್ರೆ ಹನ್ನೆರಡು ಇದೆ, ಡಿವೈಡ್ ಬೈ ಬಿ ಅಂತಂದ್ರ ಮೈನಸ್ ನಾಲ್ಕು ಇದೆ, ಪ್ಲಸ್ ಸಿ ಅಂದ್ರ ಎರಡಿದೆ. ಹನ್ನೆರಡು ಡಿವೈಡ್ ಬೈ ಮೈನಸ್ ನಾಲ್ಕರಲ್ಲಿ ಎರಡು ಅನ್ಕೊಳ್ಳಿರಿ, ಅಂದ್ರ ಮೈನಸ್ ಎರಡು, ಇದೆಷ್ಟಾಯ್ತು? ಹನ್ನೆರಡು ಡಿವೈಡ್ ಬೈ ಈ ತರ ಇದ ಡಿನಾ ಆ ಅಂಶದೊಳಗ ಮೈನಸ್ ಚಿಹ್ನೆಯನ್ನು ಬರ್ಕೊಂತೀರಿ, ಡಿವೈಡ್ ಬೈ ಎರಡು, ಎರಡು ಒಂದ್ಲೆ ಎರಡು ಆರ್ಲೆ ಹನ್ನೆರಡು, ಮೈನಸ್ ಆರು ಬಂತು. ಈಗ ಆರ್ ಎಚ್ ಎಸ್ ಪಾರ್ಟ್ ನೋಡೋಣ. ಆರ್ ಎಚ್ ಎಸ್ ಏನು? A divide by B, A divide by B plus A divide by C. ನೋಡ್ರಿ, ಎ ಎಷ್ಟಿದೆ? ಹನ್ನೆರಡು ಇದೆ, ಡಿವೈಡ್ ಬೈ ಬಿ ಅಂತಂದ್ರ ಮೈನಸ್ ನಾಲ್ಕು ಪ್ಲಸ್ ಎ ಅಂದ್ರ ಹನ್ನೆರಡು ಇದೆ, ಸಿ ಅಂದ್ರ ಡಿವೈಡ್ ಬೈ ಎರಡು. ಈಸಿ ಇದೆ. ಹನ್ನೆರಡು ಭಾಗಾಕಾರ ಮೈನಸ್ ನಾಲ್ಕು ಅಂತಂದ್ರ ಮೈನಸ್ ಮೂರು ಆಯ್ತು, ಪ್ಲಸ್ ಹನ್ನೆರಡು ಭಾಗಾಕಾರ ಎರಡು ಅಂದ್ರ ಆರು. ಸರಿನಾ? ಉತ್ತರ ಏನ್ ಬಂತು? ಮೂರು. ಆದ್ದರಿಂದ ನಾವೇನ್ ಕನ್ಕ್ಲೂಷನ್ ಮಾಡ್ತೀವಿ ಅಂದ್ರ, therefore L H S not equal to L H S not equal to L H S not equal to R H S ಅಂತ ಹೇಳ್ತೀವಿ.
L H S not is equal to R H S ಅಂತ ಹೇಳ್ತೀವಿ. ಇದು ಎ ಪಾರ್ಟ್ ಮುಗೀತು. ಇನ್ನ ಬಿ ಪಾರ್ಟ್ ನೋಡಿ. ಬಿದೊಳಗ L H S L H S ಏನಿದೆ? A divide by B plus C. A ಅಂದ್ರೆ ಏನಿದೆ? ಮೈನಸ್ ಹತ್ತು, ಮೈನಸ್ ಹತ್ತು ಡಿವೈಡ್ ಬೈ ಬಿ ಅಂದ್ರ ಒಂದು ಪ್ಲಸ್ ಒಂದು ಅಂದ್ರ ಮೈನಸ್ ಹತ್ತು, ಒಂದು ಪ್ಲಸ್ ಒಂದು ಅಂದ್ರ ಡಿವೈಡ್ ಬೈ ಎರಡು, ಎರಡ ಒಂದೇ ಎರಡ ಐದ್ಲೆ, ಎರಡ ಒಂದ್ಲೆ ಎರಡ ಐದ್ಲೆ ಅಂತ ಇದು ಮೈನಸ್ ಐದು ಬಂತು. ನೆಕ್ಸ್ಟ್ ಆರ್ ಎಚ್ ಎಸ್ ನೋಡೋಣ್ರಿ. R H S part A divide by B plus A divide by C. A ಅಂದ್ರ ಹತ್ತಿದೆ, ಹತ್ತು ಡಿವೈಡ್ ಬೈ ಮೈನಸ್ ಹತ್ತು, ಮೈನಸ್ ಹತ್ತು ಡಿವೈಡ್ ಬೈ ಒಂದು ಪ್ಲಸ್ ಮೈನಸ್ ಹತ್ತು ಬಿ ಸಿ ಅಂದ್ರೂ ಒಂದ ಇದೆ, ಮೈನಸ್ ಹತ್ತು ಡಿವೈಡ್ ಬೈ ಒಂದು. ಇದನ್ನ ಹೆಂಗ್ ಬರ್ತೀವಿ? ಮೈನಸ್ ಹತ್ತು ಡಿವೈಡ್ ಬೈ ಒಂದು ಅಂದ್ರ ಮೈನಸ್ ಹತ್ತು ಪ್ಲಸ್ ಮೈನಸ್ ಹತ್ತು ಡಿವೈಡ್ ಬೈ ಒಂದು ಅಂದ್ರ ಮೈನಸ್ ಹತ್ತು ಅಂತಾನು ಬರ್ತೀವಿ. Is equal to minus ಹತ್ತು ಮೈನಸ್ ಹತ್ತು is equal to minus ಇಪ್ಪತ್ತಾಯ್ತು. ಅಂದ್ರ therefore L H S part is not equal to R H S part. Simple ಇದೆ. ಎರಡನೇದಾಯ್ತು. ಈಗ ಮೂರನೇದು ನೋಡಿ, ಖಾಲಿ ಜಾಗವನ್ನ ತುಂಬಿ ಅಂತ ಇದೆ. ಖಾಲಿ ಸ್ಥಳ ತುಂಬಿರಿ. ಇಲ್ಲೇ ಅದ ಹೇಳಿದ್ನಲ್ಲ, A divide by one is equal to A ಬರುತ್ತಾ ಅಂತಂದು, ಇಲ್ಲೇನ್ ಬರುತ್ತಾ? ಒನ್ ಬರುತ್ತಾ. ಮೂರ್ನೂರ ಅರವತ್ತೊಂಬತ್ತು ಭಾಗಾಕಾರ ಒಂದು ಅಂದ್ರೆ ಮೂರ್ನೂರ ಅರವತ್ತೊಂಬತ್ತು ಬರುತ್ತ. ಇಲ್ಲೇ ಮೈನಸ್ ಎಪ್ಪತ್ತೈದು ಭಾಗಾಕಾರ ಏನನ್ ಮಾಡಿದ್ರ ಮೈನಸ್ ಒನ್ ಬರುತ್ತಾ? ಎಪ್ಪತ್ತೈದು ಪ್ಲಸ್ ಎಪ್ಪತ್ತೈದನ್ನು ಭಾಗಾಕಾರ ಮಾಡ್ಬೇಕು. ಇಲ್ಲೇ ಎರಡ್ನೂರ ಆರು ಮೈನಸ್ ಎರಡ್ನೂರ ಆರು, ಇಲ್ಲೇ ಪ್ಲಸ್ ಒನ್ ಬಂದಿದೆ ಅಂದ್ರ ಮೈನಸ್ ಎರಡ್ನೂರ ಆರರಿಂದಾನೇ ಭಾಗಾಕಾರ ಮಾಡ್ಬೇಕು ಅಂತ ಇದು. ಮೈನಸ್ ಎಂಬತ್ತೇಳು, ಇಲ್ಲಿ ಪ್ಲಸ್ ಎಂಬತ್ತೇಳು ಬಂದಿದೆ ಅಂದ್ರ ಮೈನಸ್ ಒಂದರಿಂದ ಭಾಗಾಕಾರ ಮಾಡ್ಬೇಕು. ಈ ನೋಡಿ, ಏನನ್ನ ಒಂದರಿಂದ ಭಾಗಾಕಾರ ಮಾಡಿದ್ರ ಮೈನಸ್ ಎಂಬತ್ತೇಳು ಬರುತ್ತಾ ಅಂತ, ಮೈನಸ್ ಎಂಬತ್ತೇಳನ್ನ ಆನ್ಸರು ಇ ಎಫ್. ನಲವತ್ತೆಂಟು ಮೈನಸ್ ಒಂದಿದೆ ಇಲ್ಲಿ, ಇಲ್ಲಿ ಏನ್ ಬರುತ್ತ? ನಲವತ್ತೆಂಟು. ಮೈನಸ್ ಒಂದ್ ಇತ್ತಂದ್ರ ಮೈನಸ್ ನಲವತ್ತೆಂಟು ಡಿವೈಡ್ ಬೈ ನಲವತ್ತೆಂಟು ಅಂದ್ರೆ ಮೈನಸ್ ಒನ್ ಬರುತ್ತ. ಇಲ್ಲಿ ನೋಡ್ರಿ, ಇಪ್ಪತ್ತು ಎಷ್ಟರಿಂದ ಭಾಗಾಕಾರ ಮಾಡಿದ್ರ ಮೈನಸ್ ಎರಡು ಬರುತ್ತಾ ಅಂದ್ರ ಹತ್ತರಿಂದ, ಮೈನಸ್ ಹತ್ತರಿಂದ. ಇಲ್ಲೇ ಎಷ್ಟರಿಂದ ಭಾಗಾಕಾರ ಮಾಡಿದಾಗ ನಾಲ್ಕರಿಂದ ಭಾಗಾಕಾರ ಮಾಡಿದಾಗ ಉತ್ತರ ಮೂರು ಬಂದಿದೆ. ಇಲ್ಲಿ ಯಾವ ಸಂಖ್ಯೆ ಇರಬೇಕು ಅಂತ ಹನ್ನೆರಡು. ಹನ್ನೆರಡನ್ನ ನಾಲ್ಕರಿಂದ ಭಾಗಾಕಾರ ಮಾಡಿದಾಗ ಮೂರು ಬರುತ್ತೆ. Next, A divide by B is equal to minus ಮೂರು ಆಗುವಂತೆ ಐದು ಜೊತೆ ಪೂರ್ಣಾಂಕ ಎ ಬಿ ಆರ್ಡರ್ಡ್ ಪೇರ್ ಅಂತ ಕರೀತಾರೆ ಇದಕ್ಕೆ. ಎ ಬಿ ಗಳನ್ನ ಬರೆಯಿರಿ. ಅಂತಹ ಒಂದು ಜೊತೆ ಆರು ಕಾಮ ಮೈನಸ್ ಎರಡು, ಏಕೆಂದ್ರೆ ಆರು ಡಿವೈಡ್ ಬೈ ಮೈನಸ್ ಎರಡು is equal to minus ಮೂರು ಬರುತ್ತಾ ಅಂತ. ಈಗ ಇನ್ನೊಂದು ನೋಡೋಣ್ರಿ. ಇದನ್ನ ನಾನೇನ್ ಮಾಡ್ತೀನಿ, ಎರಡು ಒಂದನೇದು ಪೂರ್ಣಾಂಕ ಎರಡು ಆರು, ಎರಡು ಮೈನಸ್ ಆರು, ಇದ ಹೆಂಗ್ ಬರ್ತೀವಿ, ಮೈನಸ್ ಆರು ಡಿವೈಡ್ ಬೈ ಎರಡು is equal to minus ಮೂರ ಬರುತ್ತ. ಇನ್ನು ಎರಡನೇದ್ದು ಮೂ ಒಂಬತ್ತು ಒಂಬತ್ತು ಮೈನಸ್ ಮೂರು, ಒಂಬತ್ತು ಕಮ ಮೈನಸ್ ಮೂರು ಅಂದ್ರ ಒಂಬತ್ತು ಡಿವೈಡ್ ಬೈ ಮೈನಸ್ ಮೂರು ಅಂದ್ರ ಒಂಬತ್ತನ್ನು ಮೂರರಿಂದ ಭಾಗಾಕಾರ ಮಾಡಿದಾಗ ಮೂರು ಬರುತ್ತ ಅಂತ. ಚಿಹ್ನೆ ಮೈನಸ್ ಇರೋದ್ರಿಂದ ಬಾಗ್ಲಬ್ದೊಳಗೆ ಮೈನಸ್ ಚಿಹ್ನೆ ಇಡ್ತೀನಿ. ಮೂರನೇದ್ದು ಮೈನಸ್ ಒಂಬತ್ತು ಕಾಮ ಮೂರು, ಇದು ಮೈನಸ್ ಒಂಬತ್ತು ಭಾಗಾಕಾರ ಮೂರು is equal to ಮೂರ ಬರುತ್ತೆ. ನಾಲ್ಕನೇದ್ದು ಹದಿನೆಂಟು ಆರು ತೊಗೊಂಬಿಡ್ರಿ, ಹದಿನೆಂಟು ಮೈನಸ್ ಆರು, ಹದಿನೆಂಟು ಭಾಗಾಕಾರ ಮೈನಸ್ ಆರು is equal to minus ಮೂರು. ಐದನೇದ್ದು ಅವ್ರ ಐದ ಕೇಳ್ಯಾರ, ಮೈನಸ್ ಹದಿನೆಂಟು ತೊಗೊಂಬಿಡ್ರಿ, ಮೈನಸ್ ಹದಿನೆಂಟು ಆರು, ಮೈನಸ್ ಹದಿನೆಂಟು ಭಾಗಾಕಾರ ಆರು ಮಾಡಿದಾಗನು ಮೂರ ಬರುತ್ತೆ. ಈ ರೀತಿ ಪೂರ್ಣಾಂಕಗಳನ್ನು ತಗೊಂಡಿವಿ.
ಈಗ ಐದನೇ ಲೆಕ್ಕ ನೋಡ್ರಿ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಉಷ್ಣತೆಯು ಸೊನ್ನೆಯಿಂದ ಮೇಲೆ ಹತ್ತು ಡಿಗ್ರಿ ಸೆಲ್ಸಿ ಡಿಗ್ರಿ ಸೆಂಟಿಗ್ರೇಡ್ ಇತ್ತು. ಮಧ್ಯರಾತ್ರಿಯವರೆಗೆ ಪ್ರತಿ ಎರಡು ಗಂಟೆಗೆ ಎರಡು ಡಿಗ್ರಿಯಂತೆ ಇಳಿಕೆ ಆದರೆ ಯಾವ ಸಮಯದಲ್ಲಿ ಉಷ್ಣತೆ ಸೊನ್ನೆಗಿಂತ ಕೆಳಗೆ, ಅಂದ್ರ ನೆಗೆಟಿವ್ ನೆಗೆಟಿವ್ ಸೈಡ್, ಸೊನ್ನೆಗಿಂತ ಕೆಳಗೆ ಅಂದ್ರ ಋಣ ಸೈಡ್, ನೆಗೆಟಿವ್ ಸೈಡ್, ಮೈನಸ್ ಅಂದ್ರ ಮೈನಸ್ ಏಟ್ ಅಂತ ಅದು ಏಟ್ ಡಿಗ್ರಿ ಸೆಂಟಿಗ್ರೇಡ್ ಆಗಬಹುದು. ಮಧ್ಯರಾತ್ರಿಯಲ್ಲಿ ಉಷ್ಣತೆ ಎಷ್ಟಿರುತ್ತದೆ? ಒಂದು ಒಂದು ಗಡಿಯಾರ ಹಾಕ್ಬಿಟ್ರೆ ನಿಮ್ಗೆ ಐಡಿಯಾ ಬರುತ್ತೆ ನೋಡ್ರಿ. ಇದು ಇಲ್ಲಿ ಹನ್ನೆರಡು, ಆರು, ಮೂರು, ಒಂಬತ್ತು, ಒಂದು, ಎರಡು, ನಾಲ್ಕು, ಐದು, ಏಳು, ಎಂಟು, ಹತ್ತು, ಹನ್ನೊಂದು. ನೋಡ್ರಿ, ಈಗ ಹನ್ನೆರಡು ಗಂಟೆಗೆ ಉಷ್ಣತೆ ಸೊನ್ನೆಯಿಂದ ಮೇಲೆ ಹತ್ತು ಡಿಗ್ರಿ. ಇಲ್ಲಿ ಕರೆಕ್ಟ್ ಈಗ ಹನ್ನೆರಡು ಗಂಟೆ ಆಗೈತಿ. ಇವಾಗ ಎಷ್ಟೈತಿ? ಹನ್ ಸೊನ್ನೆಯಿಂದ ಹತ್ತು ಡಿಗ್ರಿ ಅಂತಂದ್ರೆ ಟೆನ್ ಡಿಗ್ರಿ ಸೆಂಟಿಗ್ರೇಡ್ ಐತಿ. ಪ್ರತಿ ಗಂಟೆಗೆ ಎರಡು ಡಿಗ್ರಿ ಇಳಿಯುತ್ತಾ ಅಂದ್ರ ಒಂದ್ ಗಂಟೆ ಆದಾಗ ಎಂಟಾಯ್ತು, ಎಂಟು ಡಿಗ್ರಿ ಸೆಂಟಿಗ್ರೇಡು, ಆರು ಡಿಗ್ರಿ ಸೆಂಟಿಗ್ರೇಡು, ನಾಲ್ಕು ಡಿಗ್ರಿ ಸೆಂಟಿಗ್ರೇಡು, ಎರಡು ಡಿಗ್ರಿ ಸೆಂಟಿಗ್ರೇಡು, ಸೊನ್ನೆ, ಮೈನಸ್ ಎರಡು ಆಯ್ತು. ಆರು ಗಂಟೆಗೆ ಬಂದಾಗ ಮೈನಸ್ ಎರಡು ಡಿಗ್ರಿ ಸೆಂಟಿಗ್ರೇಡು, ಏಳಕ್ಕ ಮೈನಸ್ ನಾಲ್ಕು ಡಿಗ್ರಿ ಸೆಂಟಿಗ್ರೇಡು, ಎಂಟಕ್ಕ ಎಂಟಕ್ಕ ಆರು ಡಿಗ್ರಿ ಸೆಂಟಿಗ್ರೇಡ್, ಮೈನಸ್ ಆರು ಡಿಗ್ರಿ ಸೆಂಟಿಗ್ರೇಡ್, ಒಂಬತ್ತಕ್ಕೆ ಏನಾಯ್ತು ಮೈನಸ್ ಎಂಟು ಡಿಗ್ರಿ ಸೆಂಟಿಗ್ರೇಡ್. ಅವ್ರು ಏನ ಕೇಳಾರ? ಸೊನ್ನೆಗಿಂತ ಕೆಳಗೆ ಎಂಟು ಡಿಗ್ರಿ ಸೆಂಟಿಗ್ರೇಡ್ ಆಗಬಹುದು ಯಾವ ಸಮಯದಲ್ಲಿ? ಸಮಯ ಎ ಪಾರ್ಟ್ ಇದು. ಸಮಯ ಒಂಬತ್ತು ಗಂಟೆಗೆ ಒಂಬತ್ತು ಗಂಟೆಗೆ ಮೈನಸ್ ಎಂಟು ಡಿಗ್ರಿ ಸೆಂಟಿಗ್ರೇಡ್ ಅಥವಾ ಸೊನ್ನೆಗಿಂತ ಕೆಳಗೆ ಅಂತ ಹೇಳಿದ್ರೆ ನಡೀತದೆ. ಮೈನಸ್ ಏಟ್ ಡಿಗ್ರಿ ಸೆಂಟಿಗ್ರೇಡ್ ಆಗಬಹುದು. ಈ ಪಾರ್ಟ್ ಮುಗೀತು. ಈಗ ಬಿ ಪಾರ್ಟ್, ಮಧ್ಯರಾತ್ರಿಯಲ್ಲಿ ಉಷ್ಣತೆ ಎಷ್ಟು? ಇದು ಮಧ್ಯರಾತ್ರಿ ಅಂದ್ರೆ ಹನ್ನೆರಡಕ್ಕೆ ಹೋಗ್ಬೇಕು. ಈಗ ಮೈನಸ್ ಎಂಟ್ ಮೈನಸ್ ಹತ್ತು ಡಿಗ್ರಿ, ಮೈನಸ್ ಹನ್ನೆರಡು ಡಿಗ್ರಿ, ಮೈನಸ್ ಹದಿನಾಲ್ಕು ಡಿಗ್ರಿ. ಮಧ್ಯರಾತ್ರಿಯಲ್ಲಿ ಮಧ್ಯರಾತ್ರಿಯಲ್ಲಿ ಮೈನಸ್ ಹದಿನಾಲ್ಕು ಡಿಗ್ರಿ ಸೆಂಟಿಗ್ರೇಡ್ ಉಷ್ಣತೆ ಇತ್ತು. ಉಷ್ಣತೆ ಇರಬಹುದು. ಅವ್ರು ಇರಬಹುದು ಅಂತಾನೆ ಹೇಳ್ಯಾರ, ಅದಕ್ಕೆ ಇರಬಹುದು. ನೆಕ್ಸ್ಟ್ ಆರನೇದು ನೋಡ್ರಿ. ಒಂದು ತರಗತಿಯಲ್ಲಿ ಒಂದು ತರಗತಿ ಪರೀಕ್ಷೆಯಲ್ಲಿ ಪ್ರತಿ ಪ್ರತಿ ಸರಿ ಉತ್ತರ, ಇದು ಸರಿ ಆಗೈತೆ, ಪ್ರತಿ ಸರಿ ಉತ್ತರಕ್ಕೆ ಪ್ಲಸ್ ಮೂರು ಅಂಕ ಮತ್ತು ಪ್ರತಿ ತಪ್ಪು ಉತ್ತರಕ್ಕೆ ಮೈನಸ್ ಎರಡು ಅಂಕ ಮತ್ತು ಪ್ರಯತ್ನಿಸದೆ ಪ್ರಯತ್ನಿಸದ ಪ್ರಶ್ನೆಗಳಿಗೆ ಯಾವುದೇ ಅಂಕವನ್ನ ನೀಡಿರುವುದಿಲ್ಲ. ಅದರೊಳಗೆ ಒಂದನೇದ್ದು, ರಾಧಿಕಾ ಇಪ್ಪತ್ತು ಅಂಕ ಗಳಿಸಿದಳು. ಅವಳು ಹನ್ನೆರಡು ಸರಿ ಉತ್ತರ ನೀಡಿದರೆ ಎಷ್ಟು ಪ್ರಶ್ನೆಗಳನ್ನ ತಪ್ಪಾಗಿ ಉತ್ತರಿಸಿದಳು? ಎರಡನೇದ್ದು, ಮೋಹಿನಿ ಈ ಪರೀಕ್ಷೆಯಲ್ಲಿ ಮೈನಸ್ ಐದು ಅಂಕ ಗಳಿಸುತ್ತಾಳೆ. ಆದಾಗ್ಯೂ ಅವಳು ಏಳು ಸರಿ ಉತ್ತರ ನೀಡಿರುತ್ತಾಳೆ. ಎಷ್ಟು ಪ್ರಶ್ನೆಗಳಿಗೆ ಎಷ್ಟು ಪ್ರಶ್ನೆಗಳನ್ನು ಅವಳು ತಪ್ಪಾಗಿ ಉತ್ತರಿಸಿದಳು? ಉತ್ತರ ನೋಡೋಣ್ರಿ ಇದಕ್ಕ. ನೋಡ್ರಿ, ರಾಧಿಕಾ ಇಪ್ಪತ್ತು ಅಂಕ ಗಳಿಸಾಳ. ಈಗ ಒಟ್ಟು ಅಂಕಗಳು ಅಂತಂದಾಗ ಏನ್ ಮಾಡ್ತೀವಿ? ಸರಿ ಅಂಕ ಸರಿ ಅಂಕಗಳು ಪ್ಲಸ್ ತಪ್ಪು ಅಂಕ, ಸರಿ ಅಂಕಗಳು ಅಂಕಗಳು ಪ್ಲಸ್ ತಪ್ಪು ಅಂಕಗಳು ಸೇರಿದಾಗ ಏನಾಗುತ್ತ? ಒಟ್ಟು ಅಂಕಗಳು, ಅವಳು ಗಳಿಸಿದ ಒಟ್ಟು ಅಂಕಗಳು, ಒಟ್ಟು ಅಂಕಗಳು. ಈಗ ಸರಿ ಉತ್ತರಕ್ಕೆ ಏನಿದೆ? ಇದು ಫಾರ್ಮುಲಾ. ಸರಿ ಉತ್ತರಕ್ಕೆ ಅಂಕ ಅಂಕ is equal to plus three. ತಪ್ಪು ಉತ್ತರಕ್ಕೆ ಅಂಕ ಉತ್ತರಕ್ಕೆ ಅಂಕ ಮೈನಸ್ ಎರಡು.